ಅನಿಲಗುಣ ಭೂಗುಣಗಳಿಂ ಸಸ್ಯಧಾನ್ಯಗುಣ ತನುಗುಣಗಳನ್ನದಿಂ ಮನದ ಗುಣ ತನುವಿಂ ಜನಪದ ವಿಧಂಗಳಿಂತಾಗಿಹುವು ಸೃಷ್ಟಿಯಿನೆ ಮನುವೊಬ್ಬ ಜನತೆ ಶತ ಮಂಕುತಿಮ್ಮ. ಪ್ರಮೋದ, ನಾವು ಕೇಳಿರ್ತೀವಿ ಇಡೀ ಪ್ರಪಂಚದಲ್ಲಿ ಇರೋದು ಒಂದೇ ಜಾತಿ, ಅದು ಮಾನವ ಜಾತಿ ಅಂತ. ಆದ್ರೆ ಇರೋದು ಒಂದೇ ಜನಪದ ಅಲ್ಲ, ಅಂದ್ರೆ ಸಂಸ್ಕೃತಿ ಬೇರೆ ಬೇರೆ, ಎಷ್ಟು ಜನಪದ ಸಂಸ್ಕೃತಿಗಳು.
ಹೌದು.
ಅದೇ ಇಲ್ಲಿ ಹೇಗೆ ಅಂತ ಉತ್ತರ ಹುಡುಕ್ತಾರೆ. ಉದಾಹರಣೆಗೆ ಒಂದು ಸಸ್ಯ ಒಂದು ವಾತಾವರಣದಲ್ಲಿ ಬೆಳೀತು ಅಂದ್ರೆ ಎಲ್ಲರ ಸಸ್ಯಗಳು ಒಂದೇ ರೀತಿ ಇರಲ್ಲ. ಅಂದ್ರೆ ಒಂದೊಂದು ಪ್ರದೇಶಕ್ಕೆ ಅದು ಬೇರೆ ಬೇರೆ ಆಗತ್ತೆ. ಅಲ್ಲಿನ ಒಂದು ವಾತಾವರಣ ಆಗಿರ್ಬೋದು, ಅಲ್ಲಿನ ಮಣ್ಣು, ಅಲ್ಲಿನ ಗಾಳಿ, ಅನಿಲಗಳು, ಇದೆಲ್ಲ ಡಿಪೆಂಡ್ ಆಗುತ್ತೆ. ಅದೇ ರೀತಿ ಆ ಮನುಷ್ಯ ಕೂಡ ಅಲ್ಲಿನ ಆಹಾರ ಸೇವನೆ ಮಾಡ್ತಾನೆ. ಅದಕ್ಕೋಸ್ಕರ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಜನರ ಆಹಾರ ಪದ್ಧತಿ ಆಗಿರ್ಬೋದು, ಅವರ ದೇಹ ಪ್ರಕೃತಿ ಆಗಿರ್ಬೋದು, ಅವರ ಗುಣಗಳಾಗಿರ್ಬೋದು, ಎಲ್ಲ ಬದಲಾಗತ್ತೆ. ಅದಕ್ಕೋಸ್ಕರ ಜಾನಪದ ಯಾವತ್ತು ಒಂದಲ್ಲ, ಬೇರೆ ಬೇರೆ ಅಂತ ಇಲ್ಲಿ ಹೇಳ್ತಾರೆ. ಹೀಗೆ ಮನುಷ್ಯ ಒಬ್ಬನೇ ಆಗಿರ್ಬೋದು, ಆದ್ರೆ ಅವರ ಸಂಸ್ಕೃತಿಗಳು ಅಥವಾ ಅವರ ಗುಣಗಳು ಬೇರೆ ಆಗಿರುತ್ತೆ ಅಂತ ಇಲ್ಲಿ ಹೇಳ್ತಾರೆ ಅಷ್ಟೇ. ಒಂದು ಜನಪದ ಹೇಗೆ ಒಂದು ಆ ವಿಷಯದ ಬಗ್ಗೆ ಮಾತಾಡ್ತಾರೆ.
ಹ್ಮ್.
ನಮಸ್ಕಾರಗಳು.
ನಮಸ್ಕಾರಗಳು.